ಬೆಳಗಿನ ತಿಂಡಿ ಒಂದು ಚನ್ನ ಮಸಾಲ, ಜೀರಾ ರೈಸ್, ಒಂದು ರೋಟಿ, ಇನ್ನೂರ ಮೂವತ್ತು ರೂಪಾಯಿ. ನಮ್ಮ ಸೈಕಲ್ ಸಿದ್ಧವಾಗಿದೆ. ಜಬಲ್ಪುರ್ ರೋಡ್ ರೇವಾ ಇನ್ನು ಹೋಗ್ಬೇಕಾಗಿದೆ. ಈಗ ಹೊರಡೋಣ. ಯು ಪಿ ಡಾಬಾ. ಎಲ್ಲೆಲ್ಲೋ ಮಧ್ಯಪ್ರದೇಶದಲ್ಲಿ ಗೋಧಿ ಬೆಳೆ ಕಾಣ್ಬೋದು. ನಾವು ಹೇಗೆ ಭತ್ತದ ಬೆಳೆ ಬೆಳಿತೀವಿ, ಇಲ್ಲಿ ಗೋಧಿ ಪ್ರಮುಖ ಬೆಳೆ. ಟೋಲ್ ಐನೂರು ಮೀಟ್ರ್ ಇದೇನು. ಈ ದಿನದ ಮೊದಲ ಟೋಲ್. ಪ್ರಯಾಗ್ರಾಜು ಇನ್ನು ಇನ್ನೂರ ತೊಂಬತ್ತಾರು ಕಿಲೋಮೀಟ್ರ್ ಮಾತ್ರ ಬಾಕಿ ಇದೆ. ನಮ್ಮ ಸೈಕಲ್ ರೈಡ್ ಜಬಲ್ಪುರ್, ರೇವಾ, ಕಾಟ್ನಿ ಮಾರ್ಗವಾಗಿ ಸಾಗ್ತಾ ಇದೆ. ಜೈ ಶ್ರೀರಾಮ್, ಜೈ ಪರಿಸರ ಮಾತೆ, ಜೈ ಹರ ಹರ ಮಹಾದೇವ್. ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಪರಿಸರ ಜಾಗೃತಿ ಸೈಕಲ್ ಯಾತ್ರೆ. ಈ ದಿನ ಹೋಗ್ತಾ ದಾರಿಯಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಸಿಂಗಲ್ ಯೂಸ್ ಗ್ಲಾಸ್ಸು.
ಸರ್ ಪ್ಲೀಸ್ ನಿವೇದನ್, ಚೇಂಜ್ ಸ್ಟೀಲ್ ಲೋಟ, ಪರ್ಯಾಯ ಪರ್ಯಾವರಣ ಬಚಾವ್, ಪರಿಸರ ಜಾಗೃತಿ. Please single use plastic ban ಮಾಡಿ, ಓನ್ಲಿ ಸ್ಟೀಲ್ ಲೋಟ, ನೀರು ಪಾನಿ. Okay sir, please. ನಮಸ್ಕಾರ, ನಾನು ಮಂಜುನಾಥ್ ಮಾತಾಡ್ತಾ ಇದ್ದೀನಿ, ಪರಿಸರ ಹೋರಾಟಗಾರ, ಮಲೆ ಮಹದೇಶ್ವರ ಬೆಟ್ಟ. ಈ ದಿನ ನಾನು ಪ್ರಯಾಗ್ರಾಜ್ ಹೋಗುವ ರಸ್ತೆ, ಕಟ್ನಿಯಿಂದ ಪ್ರಯಾಗ್ರಾಜ್ಗೆ ಹೋಗುವ ರಸ್ತೆಯಲ್ಲಿದ್ದೇನೆ. ಇಲ್ಲಿ ಕಟ್ನಿಯ ಒಂದು ಸಾರ್ವಜನಿಕರು, ಗ್ರಾಮಸ್ಥರು ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದಾರೆ ನೋಡಿ. ಸ್ಟೀಲ್ ತಟ್ಟೆ ಮತ್ತು ಸ್ಟೀಲ್ ಲೋಟ, ಇದು ಪ್ರಸಾದದ ಜೊತೆಗೆ ಪರಿಸರದ ಸ್ವಚ್ಛತೆ ಮತ್ತು ಪವಿತ್ರತೆಯನ್ನು ಕಾಪಾಡುತ್ತೆ. ಇದನ್ನು ಇವರು ಆಯೋಜನೆ ಮಾಡಿದರೆ. Your name?
Dabbu Verma.
Dabbu Verma sir.
Rajjan Patel.
Rajjan Patel, Dabbu Verma ಅವರು ಆಯೋಜನೆ ಮಾಡಿದ್ದಾರೆ. ಇವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಮಕ್ಕಳೆಲ್ಲ ಇದ್ದಾರೆ, ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ ನೋಡಿ.
thank you.
ಯಾರೇ ಆಗ್ಬೋದು, ಮಲೆ ಮಹದೇಶ್ವರ ಬೆಟ್ಟ ಆಗ್ಬೋದು, ಇಂಡಿಯನ್ ಯಾವುದೇ ಭಾರತೀಯ ಧರ್ಮದ ಯಾವುದೇ ಧರ್ಮದ ಯಾವುದೇ ಪ್ರಸಾದ ವಿತರಣೆ ಆಗ್ಬೋದು, ಎಲ್ಲ ಪರಿಸರ ಸ್ನೇಹಿ ತಟ್ಟೆ ಲೋಟ ಬಳಸಿ. ಆ ರಥ ಇಲ್ಲಿ ನಿಲ್ಲಿಸಿದ್ದೇನೆ. ಬಟ್ಟೆ ವಾಶ್ ಮಾಡಿ ಇಲ್ಲೆಲ್ಲ ಒಣಗಾಕಿ ಒಳಗಡೆ ಮಲಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.